ಧ್ವನಿಯ ಧ್ವನಿ ಸೊಳ್ಳಿಯನ್ನ ಇವತ್ತು ಬಿಡುಗಡೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂತಹ ನೆಚ್ಚಿನ ಗೆಳೆಯರು ನೆಚ್ಚಿನ ನಾಯಕರು ಮಾಜಿ ಉಪಮುಖ್ಯಮಂತ್ರಿಗಳು ಹಾಲಿ ಶಾಸಕರಾಗಿರ್ತಕ್ಕಂತಹ ಸನ್ನ ಶ್ರೀ ಅಶ್ವಥ್ ನಾರಾಯಣರವರಿಗೆ ಸಂಸ್ಕೃದ ಸ್ವಾಗತವನ್ನ ನಮ್ಮ ಸಂಸ್ಥೆ ಪರವಾಗಿ ಹೋಗಿ ಇದ್ದೇವೆ ಹಾಗೂ ಜಯರಾಮ್ ಅವರು ನಮ್ಮ ಇದೆ ವಕೀಲ ವೃತ್ತಿಯನ್ನು ಬಿಟ್ಟು ಆರ್ಗ್ಯಾನಿಕ್ ಅಲ್ಲಿ ಒಂದು ಕ್ರಾಂತಿಯನ್ನು ಮಾಡಲಿಕ್ಕೆ ದೊಡ್ಡ ಸಾಹಸವನ್ನು ಮಾಡಿರ್ತಕ್ಕಂಥ ಗೆಳೆಯರ ಈ ಒಂದು ಮಂಟಪದಲ್ಲಿ ಈ ಒಂದು ವೇದಿಕೆಯಲ್ಲಿ ನಾಗವಲ್ಲಿ ಬಂಗ್ಲೆ ಇವತ್ತು ಮಾಧ್ಯಮ ಧ್ವನಿಸುತ್ತೇನೆ ನಾಗವಲ್ಲಿ ಬಂಗ್ಲೆ ಅಂತಕ್ಕಂಥದ್ದು ಬಹಳ ವಿಶೇಷವಾದಂತ ಒಂದು ಕಥಾವಸ್ತು ಅದು ನಾನು ಒಂದು ಸಣ್ಣ ಪಾತ್ರವನ್ನ ಮಾಡಿದ್ದೇನೆ ಆ ಪಾತ್ರ ಮತ್ತು ನಮ್ಮ ನಾಯಕಿ ಇದ್ದಾರೆ ನಾಯಕ ಇದ್ದಾರೆ ಬಹುಶಃ ಪ್ರತಿಯೊಬ್ಬರು ಸಹ ಈ ಒಂದು ಚಿತ್ರದಲ್ಲಿ ವಿಶೇಷವಾದ ಪಾತ್ರವನ್ನ ವಹಿಸಿ ಒಟ್ಟಾರೆ ಕಥೆಯೇ ಕಥಾ ನಾಯಕ ಅಂತ ಕೇಳಲಿಕ್ಕೆ ನಾನು ಬಯಸ್ತೇನೆ ನಾನು ಅಂದ್ಕೊಡ್ತೇನೆ ನಾಗವಲ್ಲಿ ಅಂದ ತಕ್ಷಣ ಒಂದು ನಮ್ಮ ಕಲ್ಪನೆ ಇದೆ ಆ ಕಲ್ಪನೆಗೆ ಓ ನಾಗವಲ್ಲಿ ತಕ್ಷಣ ಏನೋ ಇದೆ ಆದರೆ ನನ್ನ ಕತೆ ಕೇಳಾದ ಮೇಲೆ ಬಹಳ ಖುಷಿ ಕುತೂಹಲ ಕೇಳಿದ್ದು ಆ ಕಥೆಯ ಒಂದು ಭೂಮಿಕೆಯನ್ನ ಮತ್ತು ಆ ಒಂದು ಕಥೆಯನ್ನ ಬಹಳ ಚೆನ್ನಾಗಿ ಎಳೆದಿದ್ದಾರೆ ನಮ್ಮ ಆ ಕತೆ ಹೇಳ್ಬೇಕಂದ್ರೆ ಮನುಷ್ಯನಲ್ಲಿ ಪ್ರತಿಯೊಬ್ರು ಸಹ ಹರಿಷಟ್ ವರ್ಗಗಳು ಇರ್ತಾರೆ ಕಾಮ ಕ್ರೋಧ ಮೋಹ ಮದ ಮತ್ಸರ ಇವೆಲ್ಲವೂ ಸಹ ಇರ್ತವೆ ಯಾವ್ದು ಒಂದು ಸ್ವಲ್ಪ ಜಾಸ್ತಿ ಆದ್ರೂ ಕಷ್ಟ ಯಾವುದದು ಹೊತ್ತಾಗೇನೆಲ್ಲ ಬಹುಶಃ ಈ ಒಂದು ಒಂದು ತಿರುಳನ್ನ ಇಟ್ಕೊಂಡು ಆ ತಿರುಳನ್ನ ತುಂಬಾ ಚೆನ್ನಾಗಿ ಕಥೆಯಲ್ಲಿ ಹೇಳ್ತಿದ್ದಾರೆ ಚಿತ್ರೀಕರಣದಲ್ಲಿ ನಾನು ನೋಡಿದ್ದೇನೆ ಚಿತ್ರ ಕಂಪ್ಲೀಟ್ ಆದಮೇಲೆ ಸಣ್ಣ ಯೂಸ್ ಸೆನ್ಸರ್ ಆದ ನೋಡಿದ್ದೇನೆ ಒಂದು ಹೊಸ ಪ್ರಯೋಗವನ್ನು ಮಾಡಿರ್ತಕ್ಕಂಥ ಈ ಚಿತ್ರದ ಧ್ವನಿಸುಳ್ಳಿಯ ಈ ಒಂದು ಬಿಡುಗಡೆ ಸಮಾರಂಭಕ್ಕೆ ನಾನು ಶುಭ ಹಾರೈಸ್ದೇನೆ ಬಹುಶಃ ನನ್ನ ತಮ್ಮ ರವಿಶಂಕರ್ ಅವರು ಇಲ್ಲ ಡಪೋರಿ ಸಿನಿಮಾವನ್ನು ಮಾಡಿದರು ಎರಡು ಸಾವಿರದ ಒಂದರಲ್ಲಿ ನಂತರ ಶಿವಾನಿ ಸಿನಿಮಾ ನನ್ನ ದೊಡ್ಡಣ್ಣ ದೇವಂಗೂಲದಲ್ಲಿ ಪ್ರಿನ್ಸಿಪಲ್ ಅಧ್ಯಕ್ಷರಾಗಿದ್ದರು ಜಿಲ್ಲಾ ಪಂಚಾಯತ್ ನೆಂಬರ್ ಗಿರಿಧರ್ ಅವರು ಸಹ ಇವತ್ತಿಲ್ಲ ಅವರಿಲ್ಲದ ಸಂದರ್ಭದಲ್ಲಿ ಮತ್ತೆ ಸಹೋದರ ಮಹೇಶ್ ಮತ್ತು ನಮ್ಮ ನೇವಿ ಮಂಜೂರು ನಿವೃತ್ತ ಒಬ್ಬ ಸೇನಾಧಿಕಾರಿ ಇಬ್ಬರೂ ಸೇರಿ ಸಿನಿಮಾಗಳನ್ನ ಮಾಡಿಸಿಕಲ್ಲಿ ಸಾಗಿದ್ದಾರೆ ಈಗಾಗಲೇ ಡಿಂಕು ಅಂತಕ್ಕಂಥ ಒಂದು ಸಿನಿಮಾ ಈಗಾಗಲೇ ಒ ಟಿ ಟಿ ಪ್ಲಾಟ್ಫಾರ್ಮಲ್ಲಿ ಹೋಗಿದೆ ನಾಯಕ ನಟರು ಸಹ ಬಂದಿದ್ದಾರೆ ಒಟ್ಟಾಗಿ ಈ ಕನ್ನಡ ಚಿತ್ರದಲ್ಲಿ ಒಳ್ಳೆಯ ಕಥಾವಸ್ತುವೆ ನಾಯಕನಾಗಿ ಕಥಾ ಕಥೆಯ ಮೇಕಿಂಗ್ ಏನಿದೆ ಮತ್ತು ಸಂಗೀತ ಏನಿದೆ ಮತ್ತು ಅದರ ಸಿನಿಮಾದ ತಿರುಳು ಬಹಳ ಮುಖ್ಯವಾಗಿರ್ತಕ್ಕಂಥ ಯಾಕಂದ್ರೆ ಕನ್ನಡ ಚಿತ್ರರಂಗ ತಂದೆಯಾದ ಇತಿಹಾಸವನ್ನು ಹೊಂದಿದೆ ಪುಟ್ಟಣ್ಣ ಕಣಗಾಲ ಚಿತ್ರ ಇರಬಹುದು ಅಥವಾ ಹಿಂದಿನ ದೊಡ್ಡ ದೊಡ್ಡ ಏನು ಇತ್ತು ಮೂಕಿಯಿಂದ ಹಿಡಿದು ಡಾಕಿ ನಂತರ ಹಲವಾರು ಚಿತ್ರಗಳಲ್ಲಿ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥ ನೋಡ್ತಾ ಇದ್ದೇವೆ ಚಿತ್ರರಂಗ ಕನ್ನಡ ಚಿತ್ರರಂಗ ವಿಶೇಷವಾಗಿ ವಿಶ್ವದ ಚಿತ್ರರಂಗದ ಭೂಪಟದಲ್ಲಿ ವಿಶೇಷವಾದ ಒಂದು ಹೆಜ್ಜೆಯನ್ನು ಇಟ್ಟಿದೆ ಮತ್ತು ದಾಖಲೆಯನ್ನು ಮಾಡಿದೆ ಆ ದಿಕ್ಕಿನಲ್ಲಿ ನಮ್ಮ ನಾಗವಲ್ಲಿ ಬಂಗ್ಲೆ ಒಂದು ಹೊಸ ಶೆಕೆಯನ್ನ ಹೊಸ ಒಂದು ದಿಕ್ಕನ್ನ ಕೊಂಡೊಯ್ಲಿ ಸಿನಿಮಾ ನಾನು ಹೇಳ್ತಾ ಇರ್ತೇನೆ ಯಾಕಂದ್ರೆ ನಾನು ಚಿತ್ರರಂಗಕ್ಕೆ ಬಹಳ ಸಮೀಪವಾಗಿರೋದ್ರಿಂದ ಚಿತ್ರರಂಗದ ನನ್ನ ಮೊದಲನೇ ಚಿತ್ರ ದ್ವಾಗೇಶ್ ಅವರು ರಾಮರಾಜ್ಯ ಚಿತ್ರದಲ್ಲಿ ಪ್ರವೇಶ ಮಾಡಿದೆ ನಾಗಬಳ್ಳ ಅವರ ನಿರ್ದೇಶನದಲ್ಲಿ ಅಥವಾ ಹಲವಾರು ಚಿತ್ರವು ಧಾರವಾಹಿಗಳು ಅಭಿನಯಿಸಿದ ಬಹುಶಃ ಚಿತ್ರ ನಾವು ಕಲಾವಿದರು ಸಾವಿಲ್ಲ ಅದರ ಚಿತ್ರಕ್ಕೆ ಸಾವಿಲ್ಲ ಚಿತ್ರ ಮತ್ತು ಆ ಕಲಾವಿದ ಯಾವತ್ತೂ ಸಾವಿಲ್ಲ ಅಂತ ಹೇಳ್ತೇವೆ ಹಾಗೆ ಈ ಒಂದು ಚಿತ್ರ ಯಶಸ್ವಿಯಾಗ ಶುಭ ಹಾರೈಸ್ತಾ ಈ ಸಂದರ್ಭದಲ್ಲಿ ನಮ್ಮ ನಾಯಕ ನಟಿಯನ್ನು ಸಹ ಈ ಸಂದರ್ಭದಲ್ಲಿ ಬರಬೇಕು ಅಂತ ಹೇಳಿ ನಾನು ಅವ್ರಿಗೆ ವಿನಂತಿ ಮಾಡ್ತೇನೆ ಅವರು ಸಹ ಬರಬೇಕು ಮತ್ತು ಎಲ್ಲರನ್ನು ಕರಲಿಕ್ಕೆ ಕಷ್ಟ ಆಗ್ಬೋದು ಒಬ್ಬ ನಾಯಕಿ ಮತ್ತು ನಮ್ಮ ನಾಯಕ ಹಾಗೂ ಟಿಂಕು ಚಿತ್ರದ ನಾಯಕ ಅವರು ಮೂರು ಜನ ಬರಬೇಕು ಅಂತ ಹೇಳಿ ನನ್ನ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ ಇದ್ದಾರೆ